ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಅಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ಕೃಷ್ಣ ಪಕ್ಷ, 18/8/2024ರಿಂದ 24/8/2024ರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಈ ವಾರದಲ್ಲಿ ಏನಾದರೂ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತಾ? ಯಾವ ಗ್ರಹದ ಚಾಲನೆ ಹಿಮ್ಮುಖವಾಗಿ ಆಗ್ತಕ್ಕಂಥದ್ದಿರುತ್ತಾ? ಹಾಗೆ ಕಂಬಸ್ಟ್ ಅಸ್ತಂಗತನಾಗಿರ್ತಕ್ಕಂಥ ಒಂದು ಗ್ರಹಗಳ ಯಾವ ಫಲಗಳೇನಿರ್ತಕ್ಕಂಥದ್ದಿರುತ್ತೆ? ಯಾವ ಒಂದು ರಾಶಿಯವರಿಗೆ ಎಚ್ಚರಿಕೆ, ಆರೋಗ್ಯದಲ್ಲಿ ಎಲ್ಲ ಒಂದು ವಿಚಾರಗಳನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾನೆ. ಚಂದ್ರ ನೋಡಿ, ಚಂದ್ರ ಮಕರ ರಾಶಿಯಿಂದ ಮೇಷರಾಶಿವರೆಗೂ ಸಂಚಾರದ ಕಾಲ. ಮಕರದಿಂದ ಮೇಷವರೆಗೂ ಸಂಚಾರ ಕಾಲದಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಸಂಚಾರ, ತದನಂತರ ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಶತಭೀಷ ನಕ್ಷತ್ರ, ಪೂರ್ವ ಭಾದ್ರಪದ ಉತ್ತರ ಪೂರ್ವಾಷಾಢ ಉತ್ತರಾಷಾಢ ನಕ್ಷತ್ರ, ರೇವತಿ ನಕ್ಷತ್ರ ಹಾಗೆ ಅಶ್ವಿನಿ ನಕ್ಷತ್ರದಲ್ಲಿ ಚಂದ್ರನ ಸಂಚಾರವನ್ನು ಕೊಳೆಗೊಳಿಸ್ತಾ ಇದ್ದಾರೆ. ಗ್ರಹಗಳ ಸ್ಥಿತಿಗತಿಗಳನ್ನು ನಾವು ನೋಡಿದಾಗ ಮಂಗಳ ಹಾಗೆ ಗುರು ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಹಾಗೆ ಮೂರು ಗ್ರಹಗಳು ಸೂರ್ಯ ಬದಲಾವಣೆ ಆಲ್ರೆಡಿ 16ನೇ ತಾರೀಕೆ ಸೂರ್ಯ ಸ್ವಸ್ಥಾನಕ್ಕೆ ಬಂದಿದ್ದಾನೆ. ಬುಧನೊಟ್ಟಿಗೆ ಶುಕ್ರನೊಟ್ಟಿಗೆ ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ. ಹಾಗೆ ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ತದನಂತರ ಶನಿ ವಕ್ರನಾಗಿ ಕುಂಭರಾಶಿಯಲ್ಲಿ, ರಾಹು ಸ್ಥಿತನಾಗಿರ್ತಕ್ಕಂಥದ್ದು ಯಥಾಸ್ಥಿತಿ ಮೀನರಾಶಿಯಲ್ಲಿ. ಇದು ಗ್ರಹಗಳ ಸ್ಥಿತಿಗತಿಗಳು. ಇಲ್ಲಿ ಬುಧ ವಕ್ರನಾಗಿದ್ದಾನೆ, ಹಾಗೆ ಅಸ್ತಂಗತನಾಗಿದ್ದಾನೆ. ಜೊತೆಗೆ ವಾರದ ಕೊನೆಯಲ್ಲಿ ಹಿಮ್ಮುಖ ಚಾಲನೆಯನ್ನು ಪಡ್ಕೊಳ್ತಿದ್ದಾನೆ. ಅದನ್ನು ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋವನ್ನು ಮಾಡ್ತೀನಿ ನೋಡಿ. ಆ ಹಿಮ್ಮುಖ ಚಾಲನೆಯಿಂದ ಏನಾದರೂ ಸಮಸ್ಯೆಗಳಿರ್ತಕ್ಕಂಥದ್ದಿರುತ್ತಾ ಅಥವಾ ಅಭಿವೃದ್ಧಿ ಯಾವ ರಾಶಿಗಳಿಗಾಗ್ತಕ್ಕಂಥದ್ದಿರುತ್ತೆ ನೋಡೋಣ. ಇಲ್ಲಿ ಕೊನೆಯ ಭಾಗದಲ್ಲಿ ಅಂದರೆ 22ನೇ ತಾರೀಕು ಬುಧ ಸಿಂಹರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ. ಅದು ಕೊನೆಯ ಭಾಗದಲ್ಲಿ. ಹಾಗಾಗಿ ದ್ವಾದಶ ರಾಶಿಗಳ ಈ ವಾರದ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, 12 ರಾಶಿಗಳ ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಕಂಪ್ಲೀಟ್ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದಾನೆ. ಖಂಡಿತ ಯಾರು ಮಿಸ್ ಮಾಡ್ದಲೇ ನೋಡ್ತಕ್ಕಂಥದ್ದು ಬಹಳ ಮುಖ್ಯ. ಮೊದಲು ಮೇಷ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಮೇಷರಾಶಿ ಅಧಿಪತಿ ಧನಸ್ಥಾನದಲ್ಲಿ ಈಗಾಗಲೇ ಗುರುವೆಟ್ಟಿಗೆ ಕೂತಿದ್ದಾನೆ. ಚಂದ್ರ ಸಹಿತವಾಗಿ ಪಂಚಕದ ಕಾಲದಲ್ಲಿ, ಅಂದರೆ ಪಂಚಕದ ಕಾಲ ಧನಿಷ್ಠಾ ನಕ್ಷತ್ರದಿಂದ ರೇವತಿ ನಕ್ಷತ್ರವರೆಗೂ ಪಂಚಕದ ಕಾಲ, ವೃದ್ಧಿಯ ಕಾಲ ಅಂತ ನೋಡಿದ್ವಿ. ಕೆಟ್ಟದ್ದು ವೃದ್ಧಿ ಆಗಬಾರದು, ಇಲ್ಲಿ ಒಳ್ಳೇದು ವೃದ್ಧಿ ಆದರೂ ಏನು ತೊಂದರೆ ಇಲ್ಲ. ನೋಡೋಣ, ಈ ಪಂಚಕದ ಕಾಲ ಅಭಿವೃದ್ಧಿಗೆ ಅತ್ಯಂತ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಚಂದ್ರ ಮೊದಲ ಭಾಗವಾಗಿ ಇಲ್ಲಿ ಸೂರ್ಯನ ನಕ್ಷತ್ರದಲ್ಲಿ ಸಂಚಾರ. ಇಲ್ಲಿ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು 10, 11, 12ರ ಭಾವ ಹಾಗೆ 1ರ ಭಾವದಲ್ಲಿ ಚಂದ್ರನ ಸಂಚಾರ ಈ ವಾರದಲ್ಲಿರ್ತಕ್ಕಂಥ ಮೇಷರಾಶಿಯವರಿಗೆ ನೋಡಿ, ಮೊದಲ ಭಾಗ ವಿಶೇಷವಾಗಿರ್ತಕ್ಕಂಥ ಇವರಿಗೆ ಸನ್ಮಾನಗಳು ದೊರೆತಕ್ಕಂಥ ಸಾಧ್ಯತೆ ಮೇಷರಾಶಿಯವರಿಗೆ ತೋರಿಸ್ತದೆ. ಆದರೆ ಅಹಂ ಇರ್ತಕ್ಕಂಥದ್ದು ಸ್ವಲ್ಪ ಆದರೂ ಖಂಡಿತ ವಿಶೇಷವಾಗಿ ಒಂದು ತನ್ನ ಆರೋಗ್ಯದ ಸ್ಥಿತಿಗತಿಗಳು, ಹಾಗೆ ಹೆಸರು ಕೀರ್ತಿ ಪ್ರತಿಷ್ಠೆ, ವ್ಯಾಪಾರದಲ್ಲಿ ವೃದ್ಧಿ ಅಂತ ಕೂಡ ನೋಡಿದ್ವಿ. ಖಂಡಿತ ಈ ಮೇಷರಾಶಿಯವರಿಗೆ ಈ ವಾರದಲ್ಲಿ ಕೊನೆಯ ಭಾಗದವರೆಗೂ ಉತ್ತಮವಾಗಿರ್ತಕ್ಕಂಥ ಕಾಲವನ್ನು ನಾವು ನೋಡ್ಬೋದು. ಪಂಚಮ ಸ್ಥಾನದಲ್ಲಿ ಗ್ರಹಗಳು, ಯಾಕೆಂದರೆ ಮೂಲ ತ್ರಿಕೋಣದಲ್ಲಿ ಗ್ರಹಗಳು ಜಾಸ್ತಿ ಇದ್ದಾಗ ಬಹಳ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ ಮೇಷರಾಶಿಯವರಿಗೆ. ಧನಭಾವದಲ್ಲಿ ಕುಜನಿಂದ ಚತುರ್ಥ ಭಾವವರ್ಗ ನೋಡಿದಾಗ ಖಂಡಿತ ಗ್ರಹಗಳು ಚತುರ್ಥ ಭಾವದಲ್ಲಿದ್ದಾವೆ, ಅದು ಕೇಂದ್ರಗತ ಭಾವ. ಕುಜನಿಂದ ನಾವು ವೀಕ್ಷಣೆಯನ್ನ ಮಾಡಿದಾಗ ಅಲ್ಲಿ ಕೂಡ ಇವರಿಗೆ ರಾಜದ ಒಂದು ರಾಜಕೀಯ ಯೋಗ ಇರ್ತಕ್ಕಂಥದ್ದು, ಮನೆಯ ನಿರ್ಮಾಣದ ಯೋಗ ಇರ್ತಕ್ಕಂಥದ್ದು. ಮ್ಯಾಕ್ಸಿಮಮ್ ಮೇಷರಾಶಿಯವ್ರಿಗೆ ಈ ವಾರ ಪ್ಲ್ಯಾನ್ ಮಾಡಿದ್ದೀರಿ ಮನೆಯ ವಿಚಾರಗಳಲ್ಲಿ ಬಹಳ ವಿಶೇಷವಾಗಿ ನಿಮಗೆ ಲಾಭವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಅಡೆತಡೆಗಳು ಕೂಡ ಬರ್ತಕ್ಕಂಥ ಸಾಧ್ಯತೆ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಮೇಷರಾಶಿಯವರಿಗೆ ಬಹಳ ಮುಖ್ಯವಾಗಿ ನೀವು ಮಾಡ್ತಕ್ಕಂಥ ಕೆಲಸ, ರಾಹು ಶಾಂತಿಗೋಸ್ಕರ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಕೆಂಪು ಕನಗಲವನ್ನು ಕೊಟ್ಟು ದುರ್ಗಾ ಮಂತ್ರವನ್ನ, ದುರ್ಗಾ ಸ್ತೋತ್ರವನ್ನ, ದುರ್ಗಾ ಕವಚವನ್ನ ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸ್ನೇಹಿತರೆ ನೋಡಿ, ಮೇಷರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಖಂಡಿತವಾಗಿ ಒಂದು ರೀತಿಯಾಗಿ ಶುಭವನ್ನ ನಾವು ನೋಡ್ಬೋದು. ನೋಡಿ, ಇಲ್ಲಿ ನಿಮಗೆ ಕುಜನಿಂದ ನಾವು ವೀಕ್ಷಣೆಯನ್ನ ಮಾಡಿದಾಗ ಪಂಚಮ ಸ್ಥಾನದಲ್ಲಿ ವಿಶೇಷವಾಗಿ ಬುದ್ಧಿಯ ಸ್ಥಾನದಲ್ಲಿ ಸೂರ್ಯನಿದ್ದಾನೆ, ಬೆಳಕು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಬಹಳ ಅತ್ಯಂತ ಶುಭ ಕಾಲವಾಗ್ತಕ್ಕಂಥದ್ದಿರುತ್ತೆ. ಮರ್ತೋಗ್ತಕ್ಕಂಥ ಒಂದು ಕಾಲ, ಯಾಕೆಂದರೆ ಮಕರ ರಾಶಿಯಲ್ಲಿ ಹಾಗೆ ಮೀನರಾಶಿಯಲ್ಲಿ ಸ್ಥಾನವನ್ನ ಮಾಡಿದಾಗ ಚಂದ್ರ ಸ್ವಲ್ಪ ಮಟ್ಟಿಗೆ ಮರ್ತೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಖಂಡಿತ ದುರ್ಗಾರಾಧನೆಯನ್ನ ಮಾಡ್ಕೊಳ್ಳಿ, ಮಕ್ಕಳು ಸಹಿತವಾಗಿ ದುರ್ಗಾ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು, ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ಚಂದ್ರ ನಿಮಗೆ ಅಂದರೆ ವಿಶೇಷವಾಗಿ 9, 10, 11ರ ಭಾವದಲ್ಲಿ, ಕೊನೆಯಲ್ಲಿ 12ರ ಭಾವದಲ್ಲಿ ಸಂಚಾರ.
ಇಲ್ಲಿ ನಾವು ಶುಕ್ರನ ಸ್ಥಾನವನ್ನು ನೋಡಿದಾಗ ಶುಕ್ರನ ಸ್ಥಾನ ಸಿಂಹರಾಶಿಯಲ್ಲಿ ಕೂತಿದ್ದಾನೆ. ಇಲ್ಲಿ ಶುಕ್ರನಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಸ್ಥಾನವಲ್ಲ, ಆದರೂ ಸಹಿತ ವೃಷಭ ರಾಶಿಯವರಿಗೆ ಚತುರ್ಥ ಭಾವ ಸುಖ ಸ್ಥಾನ ಅಂತ ನೋಡಿದ್ವಿ, ಹಾಗೆ ವಾಹನ ಸ್ಥಾನ ಅಂತ ಕೂಡ ನೋಡಿದ್ವಿ. ಇಲ್ಲಿ ಚಂದ್ರ ಚತುರ್ಥ ಭಾವ 4 ಹೊಸ ವಿಶೇಷವಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಮನೆಯನ್ನ ರಿನೋವೇಟ್ ಮಾಡಿಸ್ತಕ್ಕಂಥ ಕಾಲ, ಶುಭ ಕಾರ್ಯಗಳು ನಡೀತಕ್ಕಂಥ ಕಾಲ, ಮನೆಯಲ್ಲಿ ಧಾರ್ಮಿಕವಾಗಿರ್ತಕ್ಕಂಥ ಕಾರ್ಯಗಳು ನಡೀತಕ್ಕಂಥ ಕಾಲ. ಆದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಹಠಮಾರಿತನದಿಂದ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತಕ್ಕಂಥದ್ದು ಇರುತ್ತೆ. ಕೊನೆಯ ವಿಚಾರವಾಗಿ ನೋಡಿ, ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾನೆ. ನಿಮ್ಮ ಪ್ರಯತ್ನದ ಮೇರೆಗೆ ನಿಮ್ಮ ವಹಿವಾಟುಗಳು ನಡೀತಕ್ಕಂಥದ್ದಿರುತ್ತೆ. ಸ್ವಪ್ರಯತ್ನದಿಂದ ಮಾಡ್ತಕ್ಕಂಥ ಕೆಲಸಗಳು ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಆದರೆ ಹಣದ ವಿಚಾರವಾಗಿ ವೃಷಭ ರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಎರಡರ ಅಧಿಪತಿ ಆಗಿರ್ತಕ್ಕಂಥ ಬುಧ ಅಸ್ತಂಗತ ಹಾಗೆ ವಕ್ರನಾಗಿದ್ದಾನೆ. ಕೊನೆಯಲ್ಲಿ ಹಿಮ್ಮುಖ ಚಾಲೆಯನ್ನು ಪಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಹಣಕಾಸಿನ ವಿಚಾರದಲ್ಲಿ ನೀವು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನೋಡಿ, ಅಷ್ಟಮಾಧಿಪತಿ ಲಗ್ನದಲ್ಲಿದ್ದಾನೆ. ದುಡುಕಿ ನಿರ್ಧಾರಗಳನ್ನು ತಗೊಂಡಾಗ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗ್ತದೆ. ವಿಶೇಷವಾಗಿ ಏಕಾದಶ ಭಾವದಲ್ಲಿರ್ತಕ್ಕಂಥ ರಾಹು ಅತಿಯಾದಂಥ ಲಾಭವನ್ನು ಎಕ್ಸ್ಪೆಕ್ಟೇಷನ್ ಮಾಡಬಹುದು ನೀವು. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ನಿಮ್ಮ ಬುದ್ಧಿಶಕ್ತಿ, ಯಾಕೆಂದರೆ ಜನ್ಮದಲ್ಲಿ ಗುರುವಿದ್ದಾನೆ, ಧಾರ್ಮಿಕವಾಗಿರ್ತಕ್ಕಂಥ ಕಾರ್ಯಗಳಿಗೆ ಮಾತ್ರ ನಿಮಗೆ ಯಶಸ್ಸು ವೃಷಭ ರಾಶಿಯಲ್ಲಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ವೃಷಭ ರಾಶಿಯನ್ನು ನಾವು ನೋಡ್ತೀವಿ. ಸ್ನೇಹಿತರೆ, ವೃಷಭ ರಾಶಿಯಲ್ಲಿರ್ತಕ್ಕಂಥ ಮಕ್ಕಳ ವಿಚಾರದಲ್ಲೂ ಸಹಿತ ಮಕ್ಕಳ ವಿಚಾರ ವಿದ್ಯಾಭ್ಯಾಸವನ್ನು ತಗೊಂಡಾಗ ವಿದ್ಯಾಭ್ಯಾಸದಲ್ಲಿ ವಿಶೇಷವಾಗಿರ್ತಕ್ಕಂಥ ನಿಮಗೆ ಒಂದು ಅಭಿವೃದ್ಧಿ ಸಿಗ್ತಕ್ಕಂಥದ್ದು ಇರುತ್ತೆ. ಆದರೆ ಇಲ್ಲಿ ಬುಧನ ಒಟ್ಟಿಗೆ ಇರೋದ್ರಿಂದ ಬುಧಾದಿತ್ಯ ಯೋಗ, ಸ್ವಲ್ಪ ಶುಕ್ರನ ಒಂದು ತತ್ವ ಇರೋದ್ರಿಂದ ಸ್ವಲ್ಪ ಲೇಸಿನೆಸ್ ಕಾಡಬಹುದು. ಚೂರು ಮಂದಗತಿ, ವಾಹನ, ಮತ್ತೊಂದು ಮನೆಯ ವಿಚಾರ, ಸ್ವಲ್ಪ ನಿದ್ದೆ ಇವೆಲ್ಲ ಬರ್ತಕ್ಕಂಥ ಸಾಧ್ಯತೆ ವೃಷಭ ರಾಶಿಯವ್ರಿಗಿರುತ್ತೆ. ಹಾಗಾಗಿ ವೃಷಭ ರಾಶಿಯವರು ಭಾಳ ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸ, ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಅಭಿಮುಖವಾಗಿ ಕುತ್ಕೊಳ್ಳಿ, 11 ಬಾರಿ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಅಭ್ಯಾಸವನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ಬಿಡುತ್ತೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಮಿಥುನ ರಾಶಿಯವರಿಗೆ ಒಂದು ರೀತಿಯಾಗಿ ನೀವು ಮಾಡ್ತಕ್ಕಂಥ ಕಾರ್ಯಗಳನ್ನು ಆಲೋಚಿಸಿ ಮಾಡಬೇಕಾಗ್ತದೆ. ಮಿಥುನ ರಾಶಿಯಲ್ಲಿ ಯಾರ್ಯಾರಿದ್ದೀರೋ ಖಂಡಿತವಾಗಿ ಕಾರ್ಯದಲ್ಲಿ ವಿಳಂಬತೆಯನ್ನು ತೋರಿಸ್ತದೆ. ಸ್ವಲ್ಪ ಮನಸ್ಥಿತಿ ಹಿಂದೆ ಮುಂದೆ ಬರ್ತಕ್ಕಂಥದ್ದು ಬಂದೇ ಬರ್ತದೆ. ಬೇಕಾದರೆ ನೋಡ್ಕೊಳ್ಳಿ, ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ನಿಮ್ಮ ಕಾರ್ಯ ಎಚ್ಚರಿಕೆಯಲ್ಲಿ ಮಾಡಬೇಕಾಗುತ್ತೆ. ಇಲ್ಲಿ ಚಂದ್ರನ ಸ್ಥಾನ ಅಷ್ಟಮ, ನವಮ, ದಶಮ, ಏಕಾದಶ ಭಾವದಲ್ಲಿ ಸಂಚಾರ ಕಾಲ ಆದರೂ ಸಹಿತ ವಾರ ನಿಮ್ಮ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ವಕ್ರಗತಿ, ಅಸ್ತಂಗತ, ಮೌಢ್ಯಕ್ಕೆ ಒಳಗಾಗಿದ್ದಾನೆ. ಬುದ್ಧಿಯಲ್ಲಿ ಬಿಸ್ನೆಸ್ಸಲ್ಲೂ ಕೂಡ ಎಚ್ಚರಿಕೆಯನ್ನು ವಹಿಸಿ ಮಾಡಬೇಕಾಗ್ತಕ್ಕಂಥದ್ದು ಇರುತ್ತೆ. ಕಾರ್ಯಗಳಲ್ಲೂ ಎಚ್ಚರಿಕೆಯನ್ನು ವಹಿಸ್ಬೇಕಾದ್ರೆ ಆರರ ಅಧಿಪತಿ 12ರ ಭಾವದಲ್ಲಿದ್ದಾನೆ. ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಪ್ರಯಾಣದಲ್ಲಿ ವಿಳಂಬತೆ ಬರುತ್ತೆ, ಕೆಲಸದಲ್ಲಿ ಅಡೆತಡೆಗಳು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಆಲೋಚನೆಯನ್ನು ಮಾಡಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ತಮ್ಮದೇ ಆಗಿರ್ತಕ್ಕಂಥ ಆಟಿಟ್ಯೂಡ್ಸ್ ಬೆಳೆಸ್ಕೊಂಡ್ರೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಜೊತೆಗೆ ನೋಡಿ, ವಿದ್ಯಾರ್ಥಿಗಳ ಒಂದು ಸ್ಥಾನವನ್ನು ನೋಡಿದಾಗಲೂ ವಿದ್ಯಾರ್ಥಿಗಳಿಗೂ ಕೂಡ ಒಂದು ರೀತಿಯಾಗಿ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಹೌದಲ್ವಾ? ಮ್ಯಾಕ್ಸಿಮಮ್ ಇದೇ ರೀತಿಯಾಗಿರ್ತಕ್ಕಂಥ ಮಿಥುನ ರಾಶಿಯವರಿಗೆ ಮ್ಯಾಕ್ಸಿಮಮ್ ಇದೇ ಥರ ಆಗ್ತದೆ. ಸಾಧ್ಯವಾದಷ್ಟು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಭಗವಾನ್ ಶ್ರೀಕೃಷ್ಣ ಪರಮಾತ್ಮನ ಆರಾಧನೆಯನ್ನು ಮಾಡ್ಕೋಬೇಕಾಗ್ತದೆ. ಆರಾಧನೆ ಮಾಡಬೇಕು ಅಂದರೆ ನೋಡಿ, ಏನು ಯಾವಾಗಲೂ ದೇವಸ್ಥಾನಕ್ಕೆ ಹೋಗಿ ಅಂತಲ್ಲ, ಭಗವದ್ಗೀತೆಯಲ್ಲಿ ಹೇಳಿದ್ದೇನೆ, ನೀವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಭಗವಂತನನ್ನ ಕಾಣಿ. ನೀವು ದೇವಸ್ಥಾನಕ್ಕೆ ಹೋಗ್ತಿರೋ ಬಿಡ್ತಿರೋ ಪ್ರಶ್ನೆ, ಯಾವಾಗಲೂ ಭಗವನ್ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದಾಗ ಅವನ ಶರೀರ ಪವಿತ್ರವಾಗ್ತಕ್ಕಂಥದ್ದಿರುತ್ತೆ ಅಲ್ವಾ? ಹಾಗೆ ಯಾವಾಗಲೂ ನಿಮ್ಮ ಕಾರ್ಯಗಳಲ್ಲಿ ದೇವರನ್ನ ಕಂಡಾಗ ನಿಜವಾಗ್ಲೂ ನೀವು 100% ಉತ್ತಮವಾಗಿರ್ತಕ್ಕಂಥ ರಿಸಲ್ಟ್ ನೋಡ್ಬೋದು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಮಂತ್ರ. ಇವೆಲ್ಲ ಮಂತ್ರಗಳು ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಆಗ್ಬಿಟ್ಟು ಅಷ್ಟೈಶ್ವರ್ಯ ಪ್ರಾಪ್ತಿ, ಆ ಮಂತ್ರ ಹೇಳ್ದಕ್ಕೆ ಕೋಟಿ ಫಲಪ್ರಾಪ್ತಿ, ಇವೆಲ್ಲ ನಾವು ಹೇಳ್ತಕ್ಕಂಥದ್ದು ಬೋಗಸ್ ಅಷ್ಟೇ. ಬೋಗಸ್ ಅಂದ್ರೆ ಏನು? ಆ ಮಂತ್ರಶಕ್ತಿಯಿಂದ ನಿಮ್ಮ ಮನಸ್ಥಿತಿ ಬದಲಾವಣೆ ಆಗ್ತದೆ. ಆ ಕೆಲಸ ಮಾಡೋಕ್ಕೆ ನಿಮ್ಮ ಮನಸ್ಸು ಪ್ರೇರೇಪಿತವಾಗ್ತಕ್ಕಂಥದ್ದು ಮಂತ್ರಶಕ್ತಿಯಿಂದ ಬರ್ತದೆ. ಆ ಮಂತ್ರವನ್ನ ಹೇಳ್ದಕ್ಕೆ ನಿಮಗೆ ನಾವು ಹೇಳಲ್ವಾ, ಮಂತ್ರ ಹೇಳ್ದಕ್ಕೆ ಮಾವಿನಕಾಯಿ ಉದುರುತ್ತಾ? ನೆವರ್. ಆ ಥರ ಅಲ್ಲ, ನಿಮಗೆ ಆ ಒಂದು ಶಕ್ತಿಯ ತತ್ವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಆದ್ದರಿಂದ ಮಂತ್ರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳು ಸಿಗುತ್ತೆ. ಈ ವಾರದ ಕಟಕ ರಾಶಿಯ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಕಟಕ ರಾಶಿಯವರಿಗೆ ಮೊದಲ ಭಾಗದಲ್ಲಿ ಸಪ್ತಮ, ಅಷ್ಟಮ, ನವಮ ಹಾಗೆ ದಶಮ ಭಾವದಲ್ಲಿ ಚಂದ್ರನ ಸಂಚಾರ ಇರ್ತಕ್ಕಂಥದ್ದಿರುತ್ತೆ. ಎರಡರ ಭಾವದಲ್ಲಿರ್ತಕ್ಕಂಥದ್ದು ವಿಶೇಷವಾಗಿ ಧನಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಏಕಾದಶಿಪತಿ ಧನಸ್ಥಾನದಲ್ಲಿದ್ದಾನೆ, 12ರ ಅಧಿಪತಿ ಧನಸ್ಥಾನದಲ್ಲಿದ್ದಾನೆ. ಒಂದು ರೀತಿಯಾಗಿ ನಿಮ್ಮ ಮನಸ್ಥಿತಿ ಕಾರ್ಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಧನಸ್ಥಾನದಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಅದರ ಶಕ್ತಿ ಪ್ರಭಾವ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಆದರೂ ಮಾರಕ ನೋಡಿ, ಎಲ್ಲಿ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೋ ಅಲ್ಲಿ ಮಾರಕ ಭಾವ ಆಕ್ಟಿವೇಟ್ ಆಗುತ್ತೆ. ಮಾರಕ ಭಾವ ಅಂದರೆ ದುಡ್ಡು ದುಡ್ಡು ದುಡ್ದು ಏನೇ ಮಾಡಿದ್ರು ನೀನು ಏನು ಮಾಡಿದೆ ಅಂತಕ್ಕಂಥ ಮನೋಭಾವ ನಿಮ್ಮ ಮನೆಗಳಲ್ಲಿ ಬಂದೇ ಬರ್ತದೆ. ಅದರಲ್ಲಿ ಏನು ಮಾಡ್ಲಿಕ್ಕಾಗಲ್ಲ. ನೀವು ಸಾಧ್ಯವಾದಷ್ಟು ಸಮಾಧಾನದ ರೀತಿಯಿಂದ ವರ್ತನೆ ಮಾಡಬೇಕಾಗಿರ್ತಕ್ಕಂಥದ್ದು ಅಷ್ಟೇ ಕಟಕ ರಾಶಿಯಲ್ಲಿರ್ತಕ್ಕಂಥದ್ದು. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಸ್ವಲ್ಪ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಮ್ಮ ಆಲೋಚನೆ ಧಾರ್ಮಿಕ ವಿಚಾರಗಳಲ್ಲಿ ಹೆಚ್ಚು ತಲ್ಲೀನರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಗುರುವಿನ ಆಶೀರ್ವಾದ ಇದೆ. ಇಲ್ಲಿ ನಕ್ಷತ್ರ ಸಂಚಾರವನ್ನು ನೋಡಿದಾಗಲೂ ಒಂದಷ್ಟು ನಿಮಗೆ ಶುಭ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಸಮಾಧಾನ ಎಲ್ಲದಕ್ಕಿಂತ ಪ್ರಧಾನ ಅಂತ ನೋಡಿದ್ವಿ.
ಇಲ್ಲಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಸಾಂಸಾರಿಕ ವ್ಯತ್ಯಾಸಗಳು ಬರಬಹುದು. ಯಾವ ರೀತಿ ಶುಭವ ಕಾಲದಲ್ಲೂ ಇರ್ತಕ್ಕಂಥದ್ದು ನಾವು ನೋಡ್ತೀವಿ, ಆದರೂ ಸಹಿತ ಈ ಮಾರಕ ಇರೋದ್ರಿಂದ ಒಂದಷ್ಟು ನಿಂದನೆಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ನೀವು ಮನಸ್ಥಿತಿಯನ್ನು ಸದೃಢ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಈ ಮನಸ್ಥಿತಿ ಸದೃಢಕ್ಕೋಸ್ಕರ ನೀವು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ದುರ್ಗಾ ತತ್ವ, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು. ಕಷ್ಟ ನಷ್ಟಗಳಿಗೋಸ್ಕರ ಕಟಕ ರಾಶಿಯವ್ರಿಗೆ ವಿಶೇಷವಾಗಿ ನೋಡಿ ಸೋಮವಾರಗಳಂದು ನಾನು ಹೇಳಿರ್ತಕ್ಕಂಥದ್ದು ನಿಮ್ಮ ವಿಡಿಯೋ, ಹಿಂದಿನ ವಿಡಿಯೋ ನೋಡ್ಕೊಳ್ಳಿ. ಖಂಡಿತ ಯಾರ್ಯಾರು ಈ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರೋ, ಮನಸ್ಥಿತಿ ಪರಿಸ್ಥಿತಿ ಕೆಟ್ಟದ್ದಾಗ್ತಾ ಇದೆ, ಹಣಕಾಸಿನಲ್ಲಿ ಸಮಸ್ಯೆ ಆಗ್ತಿದೆ ಅಂದಾಗ ನೀವು ಓಂ ನಮಃ ಶಿವಾಯವನ್ನ ಬಿಲ್ವಪತ್ರೆಯ ಎಲೆ ಮೇಲೆ ಬರೆದು 108 ಬಾರಿ ಅದನ್ನು ಶಿವನಿಗೆ ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು ಅಷ್ಟು ಮುಖ್ಯದಿಂದ ಶನಿಯ ಇಂದ ಬರ್ತಕ್ಕಂಥ ಸಮಸ್ಯೆಗಳು ಗುರುಗಳೇ ಹೇಳ್ತಿದ್ದಾರೆ. ಕಟಕ ರಾಶಿಯವರಿಗೆ ಅಷ್ಟಮ ಶನಿ ಕಾಟ ಇದೆ ಗುರುಗಳೇ, ನನ್ನ ಕೈ ತಡ್ಕೊಳಕ್ಕಾಗ್ತಾ ಇಲ್ಲ ಗುರುಗಳೇ, ನಿಂದನೆಗಳು ಬರ್ತಾ ಇದೆ. ಇದೆಲ್ಲ ದಶಾಭುಕ್ತಿಗಳ ಆಧಾರದ ಮೇಲೆ. ಎಲ್ಲ ಕಟಕ ರಾಶಿಯವ್ರಿಗೂ ಒಂದೇ ರೀತಿಯಾದಂಥ ಫಲಾನುಫಲಗಳಿರೋದಿಲ್ಲ ಹೇಳ್ತಿದ್ದೀನಿ. ಆಯಾ ದಶಾಭುಕ್ತಿಗಳ ಆಧಾರದ ಮೇಲೆ ನಾವು ಹೇಳ್ತಕ್ಕಂಥದ್ದು ವಾರ ಭವಿಷ್ಯ, ದಿನ ಭವಿಷ್ಯ ಎಲ್ಲ ಚಂದ್ರನ ಮಹತ್ವವನ್ನು ಇಟ್ಕೊಂಡು ಆ ಒಂದು ಸ್ಥಾನದ ಆ ಒಂದು ಮನಸ್ಥಿತಿ ಆಧಾರದ ಮೇಲೆ ಬರ್ತಕ್ಕಂಥದ್ದು ಅಂತ ನಾವು ನೋಡ್ಬೋದು. ಬಿಟ್ಟರೆ ಅದೇ ರೀತಿಯಾಗಿ ಫಲಗಳಾಗ್ತದೆ, ಅದೇ ರೀತಿಯಾದಂಥ ಒಂದು ಸಮಸ್ಯೆಗಳು ಬರುತ್ತೆ ಅಂತಕ್ಕಂಥದ್ದು ಬಹಳ ಕಷ್ಟದ ಕೆಲಸ, ನಾವು ಹೇಳಲಿಕ್ಕೆ ತಯಾರಿಲ್ಲ. ಈ ರೀತಿಯಾದಂಥ ಪರಿಸ್ಥಿತಿಗಳು ಬರಬಹುದು ಅಂತಕ್ಕಂಥ ನಿದರ್ಶನ. ಹಾಗಾಗಿ ಕಟಕ ರಾಶಿಯವರು ಶನಿ ಮಹತ್ವನನ್ನು ಸಾಧ್ಯವಾದಷ್ಟು ಸಂಪ್ರೀತಗೊಳಿಸ್ಬೇಕಾ, ಶಿವನ ಆರಾಧನೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಸ್ನೇಹಿತರೆ, ಸಿಂಹರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿಯಾಧಿಪತಿ ರಾಶಿಯಲ್ಲಿದ್ದಾನೆ, ಒಂದು ರೀತಿಯಾಗಿ ರಾಜಯೋಗದ ಕಾಲ. ಏನೇ ಅಡೆತಡೆಗಳು ಬಂದರೂ ಸಹಿತ ಆ ಒಂದು ವಿಚಾರದಲ್ಲಿ ನಿಮಗೆ ಅಭಿವೃದ್ಧಿ ಆಗುತ್ತೆ. ಆದರೆ ಆಲೋಚನೆ ಸಹಿತವಾಗಿ ಮಾಡುವಂಥ ಶನಿ ದೃಷ್ಟಿ ಇದೆ ನಿಮ್ಮ ರಾಶಿಗೆ. ಆಲೋಚನೆ ಸಪ್ತಮ ಸ್ಥಾನ, ಯಾವುದೇ ಸಾರ್ವಜನಿಕ ನೋಡಿ, ಸಾರ್ವಜನಿಕ ವಿಚಾರ ಎಲ್ಲ ವಿಚಾರಗಳನ್ನು ತಗೋಬೇಕಾಗತ್ತೆ. ಇಲ್ಲಿ ಚಂದ್ರನ ಸಂಚಾರ 6, 7, 8, 9ರಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ವಾರದ ಕೊನೆಯ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಯಾಕೆಂದರೆ ಲಾಭಾಧಿಪತಿ ನಷ್ಟಕ್ಕೆ ಹೋಗೋದ್ರಿಂದ ಅಡೆತಡೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಕೆಲಸ ಕಾರ್ಯಗಳು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ನೋಡಿ, ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೂಡ ಒಂದು ರೀತಿಯಾಗಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಇರತಕ್ಕಂಥದ್ದು ಇರುತ್ತೆ. ಇಲ್ಲಿ ಆಲೋಚನೆಗಳನ್ನು ಶಕ್ತಿಯುತವಾಗಿ ಮಾಡಿ, ಅದರಲ್ಲೂ ವಿಶೇಷವಾಗಿ ರಾಶಿಯಲ್ಲಿ ರಾಶಿಯಾಧಿಪತಿ ಇದ್ದಾಗ ಒಂದು ರೀತಿಯಾಗಿ ರಾಜಯೋಗದ ಕಾಲ ಇರ್ತಕ್ಕಂಥದ್ದು ಇರುತ್ತೆ. ಏನೇ ಬಂದು ನಾನು ಸಂಭಾಳಿಸ್ತೀನಿ ಅಂತಕ್ಕಂಥ ಮನೋಭಾವ ಇರುತ್ತೆ. ಹಾಗಾಗಿ ನಿಮಗೆ ಶುಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭದ ಕಾಲ. ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ಯಾರ್ಯಾರು ಈ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಇದ್ದಾರೆ, ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳು ಬರಬಾರ್ದು ಅಂದರೆ ಶಿವನ ದೇವಸ್ಥಾನದಲ್ಲಿ ಎಳ್ಳಿನ ಒಬ್ಬಟ್ಟನ್ನು ಹಂಚಿ. ಎಳ್ಳು ಒಬ್ಬಟ್ಟು ಹಂಚೋದ್ರಿಂದ ಸ್ವಲ್ಪ ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಜೊತೆ ಜೊತೆಗೆ ಸಾಂಸಾರಿಕ ಜೀವನದಲ್ಲಿ ಅಪಸ್ವರಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ಬೋದು.
ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಕನ್ಯಾ ರಾಶಿಯವರಿಗೆ ಚಂದ್ರನ ಸಂಚಾರ ಪಂಚಮ, ಷಷ್ಠ, ಸಪ್ತಮ, ಅಷ್ಟಮ ಭಾವದಲ್ಲಿ ಚಂದ್ರನ ಸಂಚಾರ. ಈ ಕಾಲದಲ್ಲಿ ಈ ವಾರದಲ್ಲಿ ಏನೇನು ಅಭಿವೃದ್ಧಿ ಆಗ್ತಕ್ಕಂಥದ್ದು, ಕೆಲಸ ಕಾರ್ಯ, ಮದುವೆ ವಿಚಾರ ಅಥವಾ ಸಾರ್ವಜನಿಕ ಬಿಸ್ನೆಸ್ ವಿಚಾರಗಳು, ಹಾಗೆ ಮಾನಸಿಕವಾದಂಥ ನೆಮ್ಮದಿ ಇಲ್ದಲೇ ಇರ್ತಕ್ಕಂಥದ್ದು ಈ ವಾರದ ಒಂದು ವಿಚಾರ. ಕೊನೆಯ ಭಾಗದಲ್ಲಿ ಇಲ್ಲಿ ಗ್ರಹಗಳನ್ನು ನೋಡಿದಾಗ 12ರ ಭಾವದಲ್ಲಿ ಹೆಚ್ಚು ಗ್ರಹಗಳಿದೆ. ಶುಕ್ರ 12ರ ಭಾವದಲ್ಲಿ ಆಸೆ ಆಕಾಂಕ್ಷೆಗಳನ್ನೇ ಈಡೇರಿಸ್ತಾರೆ. 12ರ ಅಧಿಪತಿ 12ರಲ್ಲೇ ಇದ್ದಾನೆ. ಒಂದು ರೀತಿಯಾಗಿ ನಿಮಗೆ 12ರ ಭಾವದ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ. ರಾಶಿ ಅಧಿಪತಿ 12ರ ಭಾವದಲ್ಲಿದ್ದಾನೆ. ಏನು 12ರ ಫಲ ಜಾಸ್ತಿ? ನಷ್ಟ, ಹಾಗೆ ವಿದೇಶ ಪ್ರಯಾಣ, ವ್ಯಾಪಾರದಲ್ಲಿ ನಷ್ಟ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ ಆರೋಗ್ಯದ ವಿಚಾರವಾಗಿ. ಇವೆಲ್ಲ ಒಂದು ಆಯಾ ಕ್ಷೇತ್ರದ ಫಲದ ಮೇಲೆ ನಿರ್ಧಾರವನ್ನು ನಾವು ಮಾಡಬೇಕಾಗುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದಿರೋ ದೈವಿಕವಾದಂಥ ಪರಿಸ್ಥಿತಿಗಳು ಬರಬಹುದು ಅಥವಾ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ಬೋದು. ಆರೋಗ್ಯದ ವಿಚಾರವಾಗಿ ಸರಿಯಾಗಿ ನೋಡ್ಕೋಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಈ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿದ್ದೆ ಜಾಸ್ತಿ ಆಗ್ಬಿಡ್ತದೆ ಈ ವಾರ. ಸೊ ಯಾರ್ಯಾರು ಈ ವಿದ್ಯಾರ್ಥಿಗಳ ಭಾವದಲ್ಲಿದ್ದಿರೋ ಸ್ವಲ್ಪ ನಿದ್ದೆ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಸ್ವಲ್ಪ ಮಟ್ಟಿಗೆ ನಿಮ್ಮ ಅಂಗಾಲಿಗೆ ಕೊಬ್ಬರಿ ಎಣ್ಣೆಯನ್ನು ಸವರ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರೋ ಅವ್ರಿಗೆ ಹೇಳ್ತಾ ಇದ್ದೇನೆ. ಸಾಧ್ಯವಾದಷ್ಟು ಕನ್ಯಾ ರಾಶಿಯವರು ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿ, ಸ್ವಲ್ಪ ಶುಭವನ್ನು ನೋಡ್ಬೋದು. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನೋಡಿ. ತುಲಾರಾಶಿಯವರಿಗೆ ಹಿಂದೆ ಸ್ವಲ್ಪ ಬಿಸ್ನೆಸ್ ಅಡೆತಡೆಗಳು ಸ್ವಲ್ಪ ಕಾಣಿಸ್ತಾ ಇತ್ತು. ಈ ವಾರ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಕಾಲ. ಈ ತುಲಾರಾಶಿಯವರಿಗೆ ಚಂದ್ರನ ಸಂಚಾರ ಚತುರ್ಥ, ಪಂಚಮ, ಷಷ್ಠ ಹಾಗೆ ಸಪ್ತಮ ಭಾವದಲ್ಲಿ ಸಂಚಾರದ ಕಾಲ. ತುಲಾರಾಶಿಯಲ್ಲಿ ಏಕಾದಶ ಭಾವದಲ್ಲಿ ಗ್ರಹಗಳು ಹೆಚ್ಚಾಗಿದೆ. ಏಕಾದಶ ಭಾವ, ಏಕಾದಶ ಅಧಿಪತಿ, ಹಾಗೆ ಅಷ್ಟಮಾಧಿಪತಿ ಲಾಭಸ್ಥಾನದಲ್ಲಿ, ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ಒಮ್ಮೊಮ್ಮೆ ಅಧಿಕವಾದಂಥ ಧನಪ್ರಾಪ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಧನಾಧಿಪತಿ ಅಷ್ಟಮ ಭಾವದಲ್ಲಿದ್ದಾನೆ, ಇದ್ದಕ್ಕಿದ್ದಾಗೆ 12 ಮನೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಕಷ್ಟ ನಷ್ಟಗಳು ಕೂಡ ಇರ್ತಕ್ಕಂಥದ್ದಿರುತ್ತೆ. ಆದರೆ ಇಲ್ಲಿ ವಿಶೇಷವಾಗಿ ನೀವು ಮಾಡ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಖರ್ಚುಗಳ ಆಧಾರದ ಮೇಲೆ ನೀವು ಮಾಡ್ತಕ್ಕಂಥ ಕೆಲಸಗಳನ್ನು ನೋಡಬೇಕಾಗಿರುತ್ತೆ. ಹೆಚ್ಚು ಬಂಡವಾಳ, ಪಂಚಮ ಸ್ಥಾನ ಯಾರಿದ್ದಾರೆ, ಶನಿ ಇದ್ದಾನೆ. ಹೆಚ್ಚು ಬಂಡವಾಳ ಹಾಕೋದ್ಕಿಂತ ಮುಂಚೆಲೇ ನೀವು ಯೋಚನೆಯನ್ನು ಮಾಡಬೇಕಾಗ್ತದೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದರೋ ಕೊಂಚ ಲಾಭ ಕೊಂಚ ನಷ್ಟ ಮಿಶ್ರ ಫಲಗಳಿರೋದ್ರಿಂದ ನೀವು ಸಹಿತ ತುಲಾರಾಶಿಯವರು ಮಕ್ಕಳಿಗೆ ಈ 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ದುರ್ಗಾ ಮಂತ್ರಗಳನ್ನು, ಶ್ರೀ ಸೂಕ್ತವನ್ನು ಪಠನೆ ಮಾಡಿ. ಯಾರ್ಯಾರು ತುಲಾರಾಶಿಯಲ್ಲಿದ್ದಿರೋ ಬರೆದಿಟ್ಕೊಳ್ಳಿ, ಶ್ರೀ ಸೂಕ್ತವನ್ನು ಪಠನೆ ಮಾಡೋದ್ರಿಂದ ನಿಮ್ಮ ತಪ್ಪುಗಳು ಮತ್ತು ನೋವುಗಳಲ್ಲಿ ದೂರ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ಶುಭವನ್ನು ನಾವು ನೋಡ್ಬೋದು.
ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ನೋಡೋಣ. ವೃಶ್ಚಿಕ ರಾಶಿಯವ್ರಿಗೆ ಏನಾದರೂ ವಿಶೇಷವಾಗಿರ್ತಕ್ಕಂಥ ಫಲ ಇದೆಯಾ ಅಥವಾ ಏನಾದರೂ ಸಮಸ್ಯೆ ಬರುತ್ತಾ? ಒಂದು ವಿಚಾರ ನಾವು ನೋಡ್ತಕ್ಕಂಥದ್ದು, ಈ ವೃಶ್ಚಿಕ ರಾಶಿಯವರಿಗೆ ತೃತೀಯ, ಚತುರ್ಥ, ಪಂಚಮ, ಷಷ್ಠ ಭಾವದಲ್ಲಿ ಸಂಚಾರದ ಕಾಲ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಕೆಲಸ, ಸರ್ಕಾರದ ಕೆಲಸಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರಾಧಾನ್ಯತೆ ಸಿಗ್ತದೆ. ಹತ್ತರ ಭಾವದಲ್ಲಿ ಗ್ರಹಗಳು ಜಾಸ್ತಿ ಇದೆ. ಹತ್ತರ ಭಾವದಲ್ಲಿ ಕೇಂದ್ರ ಭಾವದಲ್ಲಿ ಕೇಂದ್ರಾಧಿಪತಿಗಳು, ಹಾಗೆ ಕೇಂದ್ರ ಹತ್ತರ ಭಾವದ ಅಧಿಪತಿ ಇದ್ದಾಗ ವಿಶೇಷವಾಗಿರ್ತಕ್ಕಂಥ ಸನ್ಮಾನಗಳು ಸಿಗ್ತಕ್ಕಂಥದ್ದಿರುತ್ತೆ. ಚಂದ್ರನ ಸಂಚಾರದ ಕಾಲ ಉತ್ತರಾಷಾಢ ನಕ್ಷತ್ರ ಮೊದಲ ಒಂದು ಭಾಗದಲ್ಲೇ ವಿಶೇಷವಾಗಿರ್ತಕ್ಕಂಥ ಲಾಭ ದೊರೆತಕ್ಕಂಥದ್ದು ಇರ್ತದೆ. ತದನಂತರ ನಿಮಗೆ ಈ ಪಂಚಮ ಭಾವ ವೃಶ್ಚಿಕ ರಾಶಿಯವರಿಗೆ ನಾನು ಮೊದಲೇ ನೋಡ್ತಾ ಇದ್ದೇನೆ, ಇತ್ತೀಚೆಗೆ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಸೋಂಬೇರಿತನ ಜಾಸ್ತಿ ಕಾಡ್ತದೆ. ಅದರಿಂದ ಹೊರಬರಬೇಕಾಗ್ತದೆ ತಾವು. ಆ ಹೊರಬರೋದ್ರಿಂದ ಮಾತ್ರ ನಿಮಗೆ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ನೋಡಿ, ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಸಪ್ತಮ ಭಾವ ಮಾರಕದಲ್ಲಿದ್ದಾನೆ. ನೀವು ಮಾಡ್ತಕ್ಕಂಥ ಕೆಲಸ, ಶ್ರದ್ಧಾಭಕ್ತಿ, ಆಕ್ಟಿವ್ನೆಸ್ ಜಾಸ್ತಿ ಇರಬೇಕಾಗ್ತದೆ. 2 ಮತ್ತು 5ರ ಅಧಿಪತಿ ಜೊತೆಗಿದ್ದಾನೆ, ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಹಣಕಾಸಿನಲ್ಲಿ ನಿಮ್ಮ ಸೋಂಬೇರಿತನದಿಂದ ಅವಕಾಶಗಳನ್ನು ದೂರ ಮಾಡ್ಕೊಳ್ತೀರಿ. ಇದರ ಬಗ್ಗೆ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ಈ ವಾರ ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ಅಭಿವೃದ್ಧಿ ಹಾಗೆ ವ್ಯಾಪಾರ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭವನ್ನು ಜಾಸ್ತಿ ತರುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಇದ್ದೀನಿ, ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವ್ರಿಗೆ 9ರ ಭಾವದಲ್ಲಿ ಗ್ರಹಗಳು ಜಾಸ್ತಿ ಇದೆ. 9ರ ಭಾವ ಭಾಗ್ಯಸ್ಥಾನ ಅಂತ ನೋಡಿದ್ವಿ. ನಾವೇನ್ ಮಾಡಿದ್ವಿ ಇಲ್ಲಿ ನೋಡಿದಾಗ ವಿಶೇಷ 9ರ ಅಧಿಪತಿ 9ರ ಭಾವದಲ್ಲಿದ್ದಾಗ ಭಾಗ್ಯೋದಯದ ಕಾಲ ಅಂತ ನೋಡಿದ್ವಿ. ಜೊತೆಗೆ ಇಲ್ಲಿ ಚಂದ್ರನ ಸಂಚಾರ 2, 3, 4, 5ರಲ್ಲಿ ಸಂಚಾರ. ಧನಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತರಾಷಾಢ ನಕ್ಷತ್ರ ಯಾವುದೋ ಬೈಲಕ್ ನಿಮಗೆ ಹಣ ಬರ್ತಕ್ಕಂಥದ್ದಿರುತ್ತೆ, ಅದೃಷ್ಟ ಒಮ್ಮೆ ಒಮ್ಮೆಲೆ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಈ ಧನುರಾಶಿಯವರು ಆರೋಗ್ಯದ ವಿಚಾರವಾಗಿ ಕೊಂಚ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳನ್ನು ನೋಡ್ತಕ್ಕಂಥದ್ದು ನಾವು ನೋಡ್ತೀವಿ. ಇಲ್ಲಿ ಧನುರಾಶಿಯವ್ರಿಗೆ ಸಪ್ತಮ ಅಧಿಪತಿ ಕೊನೆಯ ಭಾಗದಲ್ಲಿ ಅಷ್ಟಮ ಭಾವಕ್ಕೆ ಬರ್ತಾನೆ, ಸ್ವಲ್ಪ ಹಿನ್ನಡೆ ಬಿಸ್ನೆಸ್ಸಲ್ಲಿ ಬಿಟ್ಟರೆ ಮಿಕ್ಕ ವಿಚಾರಗಳಲ್ಲಿ ಅಭಿವೃದ್ಧಿ ನೋಡ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಯಾರು ಈ ಧನುರಾಶಿಯಲ್ಲಿದ್ದಿರೋ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆಯನ್ನು ಕಾಣಿಸ್ತಾ ಇದೆ, ಕೊಂಚ ಹಿನ್ನಡೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಶ್ರಮಪಟ್ಟು ಓದಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ. ನೀವು ಮರ್ತೋಗ್ತಕ್ಕಂಥ ಕಾಯಿಲೆ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಬಾದಾಮಿಯನ್ನು ಜಾಸ್ತಿ ಯೂಸ್ ಮಾಡ್ತಕ್ಕಂಥದ್ದು ಧನುರಾಶಿಯವ್ರಿಗೆ ಭಾಳ ಮುಖ್ಯ. ಹಾಗೆ ಸರಸ್ವತಿ ಮಂತ್ರ, ಹಯಗ್ರೀವ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. ಸಾಧ್ಯವಾದಷ್ಟು ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯಿಂದಲೇ ಚಂದ್ರ ಸಂಚಾರ, 1, 2, 3, 4ರಲ್ಲಿ ಸಂಚಾರ. ಅಷ್ಟಮ ಭಾವದಲ್ಲಿ ಸೂರ್ಯ, ಅಷ್ಟಮಾಧಿಪತಿ ಅಷ್ಟಮ ಭಾವ. ಜೊತೆಗೆ ಷಷ್ಠಾಧಿಪತಿ ಅಷ್ಟಮ ಭಾವ, ಜೊತೆಗೆ ಪಂಚಮಾಧಿಪತಿ ಅಷ್ಟಮ ಭಾವ. ಒಂದು ರೀತಿಯಾಗಿ ಈ ಮಕರ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ ಹಿನ್ನಡೆ ಅನುಭವಿಸ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಕಾಣಿಸ್ತಾ ಇದೆ. ಈ ವಾರದಲ್ಲಿ ಮಕರ ರಾಶಿಯವರು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸ್ವಲ್ಪ ಮಟ್ಟಿಗೆ ತೃತೀಯ ಭಾವ ರಾಹು ಸ್ವಲ್ಪ ಶಕ್ತಿಯುತವಾಗಿರ್ತಕ್ಕಂಥ, ಧೈರ್ಯಯುತವಾಗಿರ್ತಕ್ಕಂಥ ಕಪಟ ಬುದ್ಧಿಯನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಅಷ್ಟು ಉತ್ತಮವಲ್ಲ. ನೆರೆಹೊರೆಯರಾಗಿರ್ಬೋದು, ನಿಮ್ಮ ಅಣ್ಣ ತಮ್ಮರ ವಿಚಾರ ಆಗಿರ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯತೆ ಕಾಣಿಸ್ತಾ ಇದೆ. ಯಾರ್ಯಾರು ಮಕರ ರಾಶಿಯವ್ರಿಗೆ ಅಷ್ಟು ಉತ್ತಮದ ವಾರವಲ್ಲದ ಕಾರಣ ನೀವು ಸಾಧ್ಯವಾದಷ್ಟು ಶಿವನ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚ್ತಕ್ಕಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಶಿವನ ಅಷ್ಟೋತ್ತರ, ಶಿವನ ಪಠಣೆಯನ್ನು, ಶಿವನ ಮಂತ್ರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗಿರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕುಂಭ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಕುಂಭರಾಶಿಯಲ್ಲಿ ರಾಶಿಯಾಧಿಪತಿ ವಕ್ರನಾಗಿದ್ದಾನೆ, ತೊಂದರೆ ಇಲ್ಲ. ಚಂದ್ರ 12, 1, 2, 3ರ ಭಾವದಲ್ಲಿ ಸಂಚಾರ, ಸ್ವಲ್ಪ ಮಟ್ಟಿಗೆ ಒಂಟಿತನ ವಾರದ ಮೊದಲ ಭಾಗ ಕಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು ಜಾಸ್ತಿ ಆಗ್ಬೋದು. ಸಪ್ತಮಾಧಿಪತಿ ಸಪ್ತಮ ಭಾವದಲ್ಲಿ ಇದ್ದಾನೆ. ಚಂದ್ರ ಸಂಚಾರದ ಮೊದಲ ಭಾಗದಲ್ಲಿ ಈ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿಸ್ತದೆ. ಅಥವಾ ಹೆಂಡತಿಯ ಆರೋಗ್ಯದ ವಿಚಾರ ಅಥವಾ ಗಂಡನ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕುಂಭರಾಶಿಯವರಿಗೆ ಬರಬಹುದು. ಆದರೆ ಮಿಕ್ಕ ವಿಚಾರಗಳನ್ನು ತಗೊಂಡಾಗ ನೀವು ಕುಂಭರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯ ಒಂದು ಮಿಶ್ರ ಫಲಗಳಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಪ್ತಮ ಭಾವದಲ್ಲಿ ಗ್ರಹಗಳು ಜಾಸ್ತಿ ಇದ್ದಾವೆ, ಅದು ಒಂದು ರೀತಿಯಾಗಿ ಮಾರಕ ಭಾವ, ಒಂದು ರೀತಿಯಾಗಿ ಪಾಸಿಟಿವ್ ಇರುತ್ತೆ, ಒಂದು ನೆಗೆಟಿವ್ ಕೂಡ ಕೊಡ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಧನಾಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವ, ಮನೆಯ ವಿಚಾರಗಳಲ್ಲಿ ಅಭಿವೃದ್ಧಿ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಇವೆಲ್ಲ ಆದರೂ ಒಂದು ರೀತಿಯಾಗಿ ಯಾಕೋ ಮನಸ್ಥಿತಿ ಅಷ್ಟು ಉತ್ತಮತೆಯನ್ನು ತೋರಿಸ್ತಾ ಇಲ್ಲ. ಇಲ್ಲಿ ನೀವು ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಈ 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನೀವು ಈ ಕಾಲದಲ್ಲಿ ಕುಂಭರಾಶಿಯವ್ರಿಗೆ ಆಲೋಚನೆಯನ್ನು ಮಾಡಿ ಯಾವುದೇ ಕೆಲಸ ಕಾರ್ಯಗಳನ್ನು ತಲ್ಲೀನರಾಗ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಕುಂಭರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ನಾವು ನೋಡ್ತೀವಿ. ಇಲ್ಲಿ ಪಂಚಮಾಧಿಪತಿ ರೆಟ್ರೋಗ್ರೇಡ್ ಇರೋದ್ರಿಂದ ವಿದ್ಯಾಭ್ಯಾಸದಲ್ಲೂ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ನೀವು ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು, ದುರ್ಗಾ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷತೆ. ಕೊನೆಯ ವಿಚಾರವಾಗಿ ಮೀನರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ನೋಡಿ, ಮೀನರಾಶಿಯವರಿಗೆ ಚಂದ್ರ ಏಕಾದಶ ಭಾವ, ಹಾಗೆ 12ರ ಭಾವ, ಹಾಗೆ 1, 2ರ ಭಾವದಲ್ಲಿ ಸಂಚಾರ. ಇಲ್ಲಿ 6ರ ಭಾವದಲ್ಲಿ ಸೂರ್ಯನಿದ್ದಾನೆ. ಒಂದು ರೀತಿಯಾಗಿ ನಿಮಗೆ ಈ ವಾರದ ಫಲಾನುಫಲ ಕೆಲಸಾಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ.
ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು ಆರ ಭಾವದಲ್ಲಿದ್ದಾನೆ. ಇಲ್ಲಿ ನಿಮ್ಮ ರಾಶಿಯಾಧಿಪತಿ ತೃತೀಯ ಭಾವ ಮಂಗಳನೊಟ್ಟಿಗೆ ಇರೋದ್ರಿಂದ ಧೈರ್ಯ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಏನೇ ಅಡೆತಡೆಗಳು ಬಂದರೂ ಧೈರ್ಯವಾಗಿ ಗೆಲ್ಲುವ ಮನಸ್ಥಿತಿ ನಿಮ್ಮಲ್ಲಿರುತ್ತೆ. ಇಲ್ಲಿ ಮೀನರಾಶಿಯವರು ನೋಟ್ ಮಾಡ್ಕೊಳ್ತಕ್ಕಂಥದ್ದು ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ, ಯಾವುದೇ ಆದಂಥ ಮನಸ್ತಾಪಗಳು ಬೇಡ. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಅಭಿವೃದ್ಧಿ ಬರ್ತದೆ. ಮಿಕ್ಕ ವಿಚಾರ ಈ ವಿಚಾರಗಳಲ್ಲಿ ಸಾಧಾರಣತೆ ಇರುತ್ತೆ. ವಿದ್ಯಾರ್ಥಿಗಳಿಗೂ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದು ಇರುತ್ತೆ. ನೀವು ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನೀವು ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವ್ಯಾಪಾರ ವಹಿವಾಟುಗಳಲ್ಲಿ ಯೋಚನೆಯನ್ನು ಮಾಡಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಲಗ್ನದಲ್ಲಿ ರಾಹು ಇದ್ದಾನೆ. ಈ ಲಗ್ನದಲ್ಲಿ ರಾಹು ಇದ್ದರೆ ಒಂದು ಉತ್ತಮ ಫಲ, ಒಂದು ಮಧ್ಯಮ ಫಲ, ಒಂದು ಅಧಮ ಫಲ ಅಂತ ನೋಡೋದು. ನಿಮ್ಮ ನಿಮ್ಮ ಕ್ಷೇತ್ರ ಆಧಾರಿತವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡು ಮುಂದೆ ಬರ್ತಕ್ಕಂಥ ಕಾಲಗಳು ಶುಭವನ್ನು ತರುತ್ತೆ ತರುತ್ತೆ. ನೀವು ಎಚ್ಚರಿಕೆಯ ಕಾಲ ನಿಮಗೆ ಮೀನರಾಶಿಯವರಿಗೆ ಯಾವುದೇ ಒಂದು ವಾರ ಆಗಿರ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡು ಆದರೂ ನಿಮ್ಮ ಮನೋಬಲ ಅಂತ ನೋಡಿ, ಈ ಮನೋಬಲ ನಿಮಗೆ ಆದಷ್ಟು ಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಸಾಧ್ಯವಾದಷ್ಟು ನೀವು ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡೋದು ಮಾತ್ರ ಮರಿಬೇಡಿ. ಸಾಧ್ಯವಾದಷ್ಟು ಈ ಕಾರ್ಯಗಳಿಂದ ಸ್ವಲ್ಪ ತೃಪ್ತಿಯ ಮನೋಭಾವ ವಾರ ಶುಭವನ್ನು ಕೊಡುತ್ತೆ. ಇಷ್ಟು ವಾರದ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.